ನನಗೆ ಕಾನೂನು ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ, ಅಷ್ಟೇ. ನಾನು ಇನ್ನೇನು ಹೇಳಕ್ಕಿಲ್ಲ. ನಾನು ರಾಜ್ಯದಲ್ಲಿ ಕಳೆದ ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ. ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ಕೋರ್ಟಲ್ಲಿರುವ ನಾನು ಯಾವುದೇ ವಿಷಯಕ್ಕೆ ನಾನು ರಿಯಾಕ್ಟ್ ಮಾಡಲ್ಲ.
ಎಲ್ಲಿದ್ರು ದೇವಸ್ಥಾನದ ಎದುರುಗಡೆ ಬಾಗಿಲಿನ ಹತ್ತಿರ ಬರಬೇಕು. ನಮ್ಮ ಕಡೆಯವರು ಕಾಯ್ತಾ ಇದ್ದಾರೆ.
ನಾವು ಕೇಳ್ಕೊಳ್ತೀವಿ ಸರ್, ದೇವ್ರನ್ನ ಕೇಳ್ಕೊಳ್ತೀವಿ.
ಈಗ ಇಷ್ಟೇನೆ. ನಾನು ನಾನು ರಾಜ್ಯದಲ್ಲಿ ಕಳೆದ ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ. ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ನನಗೆ ಕಾನೂನು ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ, ಅಷ್ಟೇ. ನಾನು ಇನ್ನೇನು ಹೇಳಕ್ಕೋಗಲ್ಲ. ಈಗ ಕೋರ್ಟಲ್ಲಿರುವ ನಾನು ಯಾವುದೇ ವಿಷಯಕ್ಕೆ ನಾನು ರಿಯಾಕ್ಟ್ ಮಾಡಲ್ಲ.
ಅಲ್ಲ, ಮಂಜುನಾಥ ಸ್ವಾಮಿ ಭಕ್ತರು ತುಂಬಾ ಸಲ ಬಂದಿದ್ದೀರಿ, ಈ ಸಲ
ನಾನು ಈಗ
ಸಂಕಷ್ಟ ಎದುರಾಗಿತ್ತು
ಸಂಕಷ್ಟದ ಸಮಯ.
ಈಗ ಮಂಜುನಾಥ ಸ್ವಾಮಿನೇ ನನಗೆ ದೇವ್ ಇದೆ. ನನಗೆ ಎಲ್ಲ ಕ್ಷೇತ್ರಗಳು ಅದಕ್ಕಿಂತ ಹೆಚ್ಚಾಗಿ ಮಂಜುನಾಥ ಇವತ್ತು ಸೋಮವಾರ ಇದೆ, ಮಂಜುನಾಥನ ದರ್ಶನ ಮಾಡಿದ್ದೀನಿ. ಎಲ್ಲ ಮಂಜುನಾಥನ ಬಿಡುತ್ತೆ.
ಸರ್. ಈಗ ಮೇ ಸರ್ ಈಗ ಸರಿ
ಸರ್, ತುಂಬಾ ಸಲ ಬಂದಿದ್ದೀರಿ, ಸಚಿವರಾದ್ಮೇಲೆ ಸಚಿವರಾದಾಗ ಕೂಡ ಇಲ್ಲಿ ಬಂದಿದ್ದೀರಿ
ಸಚಿವರಾಗೂ ಮಾಡಿದ್ದೀನಿ, ಎಲ್ಲ ಥರ ಇದೆ.
ಸರ್ ಈಗ ಮೇ
ಸರ್.
ನಿಮ್ಮ ಆಶೀರ್ವಾದ,
ಮೂ ಸರ್
ಎಷ್ಟು ನಂಬಿಕೆ ಇದೆ ಸರ್ ಮಂಜುನಾಥ ಸ್ವಾಮಿ ಮೇಲೆ?
ರಾಜ್ಯದ ಜನತೆಯ ಮೇಲೆ ನನ್ನ ನ್ಯಾಯಾಲಯದ ಬಗ್ಗೆ ನನಗೆ ನಂಬಿಕೆ ಇದೆ.
ಸರ್ ಈಗ ಮೇ ಮೂವತ್ತಕ್ಕೆ ಹಾಸನ ಚಲೋ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಸರ್, ಮಂಜುನಾಥ ಸ್ವಾಮಿ ಮೇಲೆ ಎಷ್ಟು
ಗೊತ್ತಿಲ್ಲ ಸರ್ ಅದೆಲ್ಲ ನನಗೆ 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 ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್.
ಸರ್? ಈಗ ದೇವೇಗೌಡರು ಪತ್ರ ಬರೆದಿರೋ ಬಗ್ಗೆ, ಆ ಬಗ್ಗೆ ಏನು ಹೇಳ್ತೀರಿ?
ಅವರಲ್ಲಿದ್ರು ದೇವಸ್ಥಾನದ ಎದುರುಗಡೆ ಬಾಗಿಲಿನ ಹತ್ತಿರ ಬರಬೇಕು. ನಮ್ಮ ಕಡೆಯವರು ಕಾಯ್ತಾ ಇದ್ದಾರೆ.
ಸರ್, ಕೋಲಾರದವ್ರು ಆಯ್ತು ಸರ್. ಹಾ, ನಾವು ಕೇಳ್ಕೊಂತೀವಿ ಸರ್, ದೇವ್ರ ಕೇಳ್ಕೊಂತೀವಿ.
ಈಗ ಇಷ್ಟೇನೆ, ನಾನು ನನಗೆ ಕಾನೂನು ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ, ಅಷ್ಟೇ. ನಾನು ಇನ್ನೇನು ಹೇಳಕ್ಕೆ ಹೋಗಲ್ಲ. ಈಗ ಕೋರ್ಟಲ್ಲಿರುವ ನಾನು ಯಾವುದೇ ವಿಷಯಕ್ಕೆ ನಾನು ರಿಯಾಕ್ಟ್ ಮಾಡೋದು
ಅಲ್ಲ, ಮಂಜುನಾಥ ಸ್ವಾಮಿ ಭಕ್ತರು ನೀವು, ತುಂಬಾ ಸಲ ಬಂದಿದ್ದೀರಿ.
ನಾನು ಈಗ ಈಗ ಮಂಜುನಾಥ ಸ್ವಾಮಿನೇ ನನಗೆ ದೇ ಇದೆ.
ಈ ಸಲ ಸಂಕಷ್ಟದ ಸಮಯ.
ನನಗೆ ಎಲ್ಲ ಕ್ಷೇತ್ರಗಳು ಅದಕ್ಕಿಂತ ಹೆಚ್ಚಾಗಿ ಮಂಜುನಾಥ ಇವತ್ತು ಸೋಮವಾರ ಇದೆ, ಮಂಜುನಾಥನ ದರ್ಶನ ಮಾಡಿದ್ದೀನಿ. ಎಲ್ಲ ಮಂಜುನಾಥನ ಬಿಡ್ತೀನಿ.
ಸರ್, ತುಂಬಾ ಸಲ ಬಂದಿದ್ದೀರಿ, ಸಚಿವರಾದ್ಮೇಲೆ ಸಚಿವರಾದಾಗ ಕೂಡ ಇಲ್ಲಿ ಬಂದಿದ್ದೀರಿ
ಸರ್ ಈಗ ಮೇ ಸರ್ ಈಗ ಸರಿ
ಸಚಿವರಾಗೂ ಮಾಡಿದ್ದೀನಿ, ಎಲ್ಲ ಥರ ಇದೆ.
ಸರ್ ಈಗ ಮೇ
ಸರ್.
ನಿಮ್ಮ ಆಶೀರ್ವಾದ,
ಮೂ ಸರ್
ಎಷ್ಟು ನಂಬಿಕೆ ಇದೆ ಸರ್ ಮಂಜುನಾಥ ಸ್ವಾಮಿ ಮೇಲೆ?
ರಾಜ್ಯದ ಜನತೆಯ ಮೇಲೆ ನನ್ನ ನ್ಯಾಯಾಲಯದ ಬಗ್ಗೆ ನನಗೆ ನಂಬಿಕೆ ಇದೆ.
ಸರ್ ಈಗ ಮೇ ಮೂವತ್ತಕ್ಕೆ ಹಾಸನ ಚಲೋ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಸರ್, ಮಂಜುನಾಥ ಸ್ವಾಮಿ ಮೇಲೆ ಎಷ್ಟು
ಗೊತ್ತಿಲ್ಲ ಸರ್ ಅದೆಲ್ಲ ನನಗೆ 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 ಅದ್ರ ಬಗ್ಗೆ ಏನು ಗೊತ್ತಿಲ್ಲ sir.
ಸರ್? ಈಗ ದೇವೇಗೌಡರು ಪತ್ರ ಬರ್ದಿರೋ ಬಗ್ಗೆ, ಆ ಬಗ್ಗೆ ಏನು?
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Chetana's Beauty Lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.